ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಗಮದ ಹಗರಣದ ಪ್ರಕರಣದಲ್ಲಿ ಒಂದು ಮೇಜರ್ ಟ್ವಿಸ್ಟ್ ಲಭ್ಯ ಆಗ್ತಾ ಇದೆ. ಇಷ್ಟೊಂದು ದುಡ್ಡು ಹೊಡೆದ್ರಲ್ಲ, ತೊಂಬತ್ನಾಲ್ಕು ಕೋಟಿ ಎಲ್ಲೋಯ್ತು, ಏನಕ್ಕೆ ಮಾಡಿದ್ರು ಇವರು ಆ ದುಡ್ಡನ್ನ? ಅಷ್ಟೊಂದು ದುಡ್ಡು ಯಾಕೆ ಇವರಿಗೆ ಅಷ್ಟೊಂದು ತುರ್ತಾಗಿ ಅವಶ್ಯಕತೆ ಇತ್ತು? ಇನ್ನು ನಾಲ್ಕು ನಾಲ್ಕೂವರೆ ವರ್ಷ ಅಧಿಕಾರ ಇತ್ತು, ಬೇರೆ ಬೇರೆ ಇವ್ರಿಗೆ ದುಡ್ಡು ಹೊಡೆಯಕ್ಕೆ ಇನ್ನೂ ಬಹಳಷ್ಟು ಮೂಲಗಳಿತ್ತೋ ಏನೋ, ಇಷ್ಟು ಅರ್ಜೆಂಟ್ ಯಾಕಿತ್ತು? ಯಾಕೆ ಅಂತ ಅಂದ್ರೆ ಇಡಿ ತನಿಖೆಯ ಸಂದರ್ಭದಲ್ಲಿ ಹಗರಣದ ಮತ್ತೊಂದು ಕಹಾನಿ ಲಭ್ಯ ಆಗಿದ್ದು, ಎಸ್ ಟಿ ಸಮುದಾಯಕ್ಕೆ ಸಂಬಂಧಪಟ್ಟಾಗಿನ ಈ ಹಣವನ್ನ ಎಲೆಕ್ಷನ್ಗೆ ಖರ್ಚು ಮಾಡಿದಾರಾ ಬಿ.ನಾಗೇಂದ್ರ? ದಾಳಿ ಹಾಗೆ ಪರಿಶೀಲನೆ ಸಂದರ್ಭದಲ್ಲಿ ಇಡಿಗೆ ಕೆಲ ಮಹತ್ವದ ದಾಖಲೆಗಳು ಪತ್ತೆಯಾಗಿದ್ದು, ಚುನಾವಣಾ ಖರ್ಚಿಗೆ ನಿಗಮದ ಹಣವನ್ನ ಬಳಕೆ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ. ನಾಗೇಂದ್ರ ಮನೆಯಲ್ಲಿ ಸಿಕ್ಕಂತ ದಾಖಲೆ ಹಾಗೆ ಡಿಜಿಟಲ್ ಸಾಕ್ಷ್ಯಗಳನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಈ ಹಣವನ್ನ ಲೋಕಸಭಾ ಚುನಾವಣೆಗೆ ಇವರು ಖರ್ಚು ಮಾಡಿದ್ದಾರೆ. ಈಗ ದಾಖಲೆ ಹಾಗೆ ಸಾಕ್ಷ್ಯಗಳ ಬಗ್ಗೆ ಆ ಬಿ.ನಾಗೇಂದ್ರ ಒಂದ್ ರೀತಿ ತಪ್ಪೊಪ್ಕೊಂಡಿದ್ದಾರೆ ಅಂತಾನು ಕೂಡ ಹೇಳಲಾಗ್ತಾ ಇದೆ. ಯಾವ ಚುನಾವಣೆಗೆ? ಮನ್ಮದಂತ ಲೋಕಸಭಾ ಚುನಾವಣೆಗೆ ಇವರು, ಇನ್ಯಾವುದು ಸದ್ಯಕ್ಕೆ ಚುನಾವಣೆ ಇರಲಿಲ್ಲ ಬಿಡಿ. ಸೊ ಲೋಕಸಭಾ ಚುನಾವಣೆಗೆ ಇವರು ಈ ಹಣವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಳಸ್ಕೊಂಡಿದ್ದಾರೆ ಅಂತ ಒಂದು ಗುಮಾನಿ ವ್ಯಕ್ತವಾಗ್ತಾ ಇದೆ. ಹೇಳಿ ಕೇಳಿ ಬಳ್ಳಾರಿಗೆ ಸಂಬಂಧಪಟ್ಟಾಗಿನ ಲೋಕಸಭಾ ಚುನಾವಣೆಗೆ ಬಹುಶಃ ಈ ಹಣ ಬಹಳ ಮೇಜರ್ ಆಗಿ ಬಳಕೆ ಆಗಿರ್ಬೋದು. ತುಕಾರಾಮ್ ಅವರು ಕ್ಯಾಂಡಿಡೇಟ್ ಆಗಿದ್ರು ಕೂಡ ಆ ಕ್ಷೇತ್ರವನ್ನ ಗೆಲ್ಸ್ಕೊಂಡ್ ಬರುವಂತ ನಿಟ್ಟಿನ ಜವಾಬ್ದಾರಿ ಸಹಜವಾಗಿ ನಾಗೇಂದ್ರ ಅವ್ರ ಮೇಲಿತ್ತು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇಂತಿಂತವ್ರಿಗೆ ಇಂತಿಂತ ಕ್ಷೇತ್ರ ಗೆಲ್ಲುವಂತ ಜವಾಬ್ದಾರಿಯನ್ನ ಕೊಟ್ಟಿತ್ತು. ಸೊ ಅದರ ಭಾಗವಾಗಿ ನಾಗೇಂದ್ರ ಅವರು ಬಳ್ಳಾರಿ ಲೋಕಸಭಾ ಚುನಾವಣೆಗೋಸ್ಕರ ಈ ಹಣವನ್ನ ಈ ಪ್ರಮಾಣದಲ್ಲಿ ಬಳಸ್ಕೊಂಡಿದ್ದಾರೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಹೀಗೆ ವಾಲ್ಮೀಕಿ ನಿಗಮದ ಹಣವನ್ನ ಎಲೆಕ್ಷನ್ಗೆ ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಆರೋಪಗಳನ್ನ ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗಿನ ಟೈಮ್ ಲೈನ್ ಕೂಡ ಬಹಳ ಪುಷ್ಟೀಕರಿಸ್ತಾ ಇದೆ. ಯಾವ್ಯಾವ ಟೈಮಲ್ಲಿ ಇವರು ಪ್ಲಾನ್ ರೂಪಿಸ್ತಾರೆ, ಹೇಗೆ ಹಣವನ್ನ ಹೊಡ್ಕೊಳ್ತಾರೆ ಅಂತ ಹೇಳಿ. ಒಂದು, ಕಳೆದ ಡಿಸೆಂಬರ್ನಲ್ಲಿ ಹಣ ವರ್ಗಾವಣೆಗೆ ಮುಹೂರ್ತ ಫಿಕ್ಸ್ ಆಗಿರುತ್ತೆ. ಜನವರಿಯಲ್ಲಿ ಈ ಬ್ಯಾಂಕ್ಗೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೆ ಅಂದ್ರೆ ಖಾತೆಗೆ ನೂರ ಎಂಬತ್ತೇಳು ಕೋಟಿ ಹಣ ವರ್ಗಾವಣೆ ಆಗುತ್ತೆ. ಜನವರಿ ಹಾಗೆ ಫೆಬ್ರವರಿಯಲ್ಲಿ ಹದಿನೆಂಟು ನಕಲಿ ಖಾತೆಗಳನ್ನ ಓಪನ್ ಮಾಡೋ ಪ್ರಕ್ರಿಯೆ ನಡೆಯುತ್ತೆ. ಆಮೇಲೆ ಹೈದರಾಬಾದ್ನ ಫಸ್ಟ್ ಬ್ಯಾಂಕ್ನಲ್ಲಿ ನಕಲಿ ಖಾತೆಗಳನ್ನ ತೆರೆಯುವಂತ ಕಾರ್ಯ ಆಗುತ್ತೆ. ಮಾರ್ಚ್ ಹಾಗೆ ಏಪ್ರಿಲ್ ಜೊತೆಗೆ ಮೇನಲ್ಲಿ ಹದಿನೆಂಟು ನಕಲಿ ಖಾತೆಗಳಿಗೆ ಹಣ ವರ್ಗಾವಣೆ ಹಾಕುವಂತ ಕಾರ್ಯವೂ ಕೂಡ ನಡೆಯುತ್ತೆ. ಅಂತಾರೆ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವಂತಹ ಸಂದರ್ಭದಲ್ಲಿ ಈ ಖಾತೆಗಳನ್ನ ಮಾಡೋದು, ಆ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡೋದು, ಈ ಪ್ರಕ್ರಿಯೆಗಳು ನಡೆಯುತ್ತವೆ. ಇದೆಲ್ಲ ಏನ್ ಚುನಾವಣೆ ಆದಂತ ನಂತರದಲ್ಲಿ ಆದಂಥದ್ದಲ್ಲ ಇವೆಲ್ಲ. ಚುನಾವಣೆಗಿಂತ ಮುನ್ನ ಒಂದು ಮೂರ್ನಾಲ್ಕು ತಿಂಗಳುಗಳ ಮುನ್ನ ಈ ಹಣ ವರ್ಗಾವಣೆ ಮಾಡೋದು, ಆಮೇಲೆ ನಕಲಿ ಖಾತೆಗಳನ್ನ ಸೃಷ್ಟಿಸೋದು, ಆ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡೋದು, ಈ ಪ್ರಕ್ರಿಯೆಗಳೆಲ್ಲ ನಡೆದಿದೆ ಒಂದು. ಎರಡನೇದಾಗಿ, ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವಂತಹ ಸಂದರ್ಭದಲ್ಲಿ ಆ ನಕಲಿ ಖಾತೆಗಳಿಂದ ಇವರು ಬೇಕಾದಂತಹ ಅಕೌಂಟ್ಗಳಿಗೆ ಆ ಹಣವನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಅದಾದ ನಂತರ ಅಲ್ಲಿ ಕ್ಯಾಶ್ ಮಾಡುವಂತ ಪ್ರಕ್ರಿಯೆಯೂ ಕೂಡ ನಡೆದಿದೆ. ಮೇ ಏಳನೇ ತಾರೀಕಿನಂದು ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ಇತ್ತು. ಎರಡನೇ ಹಂತದಲ್ಲಿ ನಡೆದಂತ ಚುನಾವಣೆ. ಚುನಾವಣೆಗೂ ಒಂದು ದಿನ ಮುಂಚೆ ಅಂತ ಅಂದ್ರೆ ಮೇ ಆರನೇ ತಾರೀಕಿನಂದು ನಕಲಿ ಖಾತೆಗೆ ಐದು ಕೋಟಿ ಹಣ ವರ್ಗಾವಣೆ ಆಗಿದೆ. ಮೇ ಏಳಕ್ಕಿಂತ ಮುನ್ನ ನಿಗಮದ ಹಣ ಆರೋಪಿಗಳ ಕೈ ಸೇರಿತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಅದನ್ನ ಆನಂತರ ಅಲ್ಲಿ ಕ್ಯಾಶ್ ಮಾಡ್ಕೊಳ್ಳೋದು, ಅದನ್ನು ಹಂಚೋದು, ಈ ತರದ ಪ್ರಕ್ರಿಯೆಗಳೆಲ್ಲ ಶುರುವಾಗಿದೆ. ಮೇ ಆರನೇ ತಾರೀಕಿನಂದು ನಕಲಿ ಖಾತೆಗೆ ಐದು ಕೋಟಿ ರೂಪಾಯಿ ವರ್ಗಾವಣೆ ಆಗಿದೆ. ಮೇ ಏಳಕ್ಕಿಂತ ಮುನ್ನ ನಿಗಮದ ಹಣ, ಅಂದ್ರೆ ಏಳನೇ ತಾರೀಕು ಅಂದ್ರೆ ಎಲೆಕ್ಷನ್ ಇದ್ದಿದ್ದ ದಿವಸ ನಿಗಮದ ಹಣ ಆರೋಪಿಗಳ ಕೈ ಸೇರಿದೆ. ಅಲ್ಲಿಗೆ ನಾಗೇಂದ್ರ ಅವರಿಂದನೇ ಸುಮಾರು ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಹಣವನ್ನ ಚುನಾವಣೆಗೆ ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ದು ಕೂಡ ಗುಮಾನಿ. ನಾಗೇಂದ್ರ ಅವರೇ ಸುಮಾರು ಇಪ್ಪತ್ತು ಕೋಟಿ ಹಣವನ್ನ, ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಅಂತಂದ್ರೆ ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ಹಣವನ್ನ ಚುನಾವಣೆಗೆ ಬಳಸ್ಕೊಂಡಿದ್ದಾರೆ, ತಮ್ಮ ಬಳ್ಳಾರಿ ಕ್ಷೇತ್ರದ ಚುನಾವಣೆಗೆ ಬಳಸ್ಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಈಗ ಇಡಿ ಅಧಿಕಾರಿಗಳಿಗೆ ದಾಖಲೆಗಳ ಸಮೇತವಾಗಿ ಲಭ್ಯ ಆಗ್ತಾ ಇರುವಂತ ಮಾಹಿತಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.